ಹಾಯ್ ಫ್ರೆಂಡ್ಸ್, ಡ್ರಿಪ್ ಐಟಮ್ ಹಾಕೊಂಡು ಹೋಗೋಣ ಅಂತ ಕೋಲಾರ್ಗೆ ಬಂದೆ. ಇಲ್ಲಿ ನೋಡಿದ್ರೆ ಸಿಕ್ ಸಿಕ್ ಜಾಗದಲ್ಲೆಲ್ಲ ಪೊಲೀಸ್ ಅವ್ರು ಹಿಡಿತಾ ಇದ್ದಾರೆ. ನನ್ನ ಹತ್ರ ಹೆಲ್ಮೆಟ್ ಬೇರೆ ಇಲ್ಲ, ಕಟ್ಟೋದಕ್ಕೆ ದುಡ್ಡು ಇಲ್ಲ. ಈ ಕಡೆ ಕೆರೆಗೆ ಬಿದ್ದು ಸಾಯೋಣ ಅಂತ ಹೇಳಿದ್ರೆ ನನಗೆ ಈಜು ಕೂಡ ಬರೋದಿಲ್ಲ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಕಮೆಂಟ್ ಮಾಡಾಗಿದ್ರೆ ಕಮೆಂಟ್ ಮಾಡಿ. ಸಿಕ್ ಸಿಕ್ ಜಾಗದಾಗೆಲ್ಲ ಪೊಲೀಸ್ ಅವ್ರು ಹಿಡಿತಾರೆ. ನಾನೇನೋ ಸ್ಟೈಲಾಗಿ ಹೆಲ್ಮೆಟ್ ಇಲ್ದಿರೋ ಓಡ್ ಬಂದ್ಬಿಟ್ಟೆ. ಆದರೆ ಈ ಒಂದು ಹೈವೇನಲ್ಲಿ ಏನು ಮಾಡಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಅವು ಪಡಕ ಹೋಗ್ತಾ ಇದ್ದಾವೆ ಎಲ್ಲ ಲಾರಿಗಳು, ಆಳು ಮೂಳು ಕಾಳು ಎಲ್ಲ ಹೋಗ್ತಾ ಇದ್ದಾವೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಕಮೆಂಟ್ ಮಾಡಂಗಿದ್ರೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದೇ ಬಂದು ಏನಂದ್ರೆ ಕೋಲಾರ ಅಂತಲೇ ಹೇಳ್ಬೋದು. ಇದೇ ನೋಡಿ ಕೋಲಾರ್. ಇಲ್ಲಿ ಬಂದು ಟೊಮೊಟೊ ಮಾರ್ಕೆಟ್ ಬರುತ್ತಾ, ಇಲ್ಲಿ ಬಂದು ಟೊಮೊಟೊ ಮಾರ್ಕೆಟ್ ಬರುತ್ತೆ ಈ ಕಡೆ ರೈಟ್ ಸೈಡು. ಇಲ್ಲಿಂದ ನಾವು ಸ್ಟ್ರೈಟಾಗಿ ಹೋದರೆ ಒಂದೇ ರೋಡು ಟಂಕ್ಮಾ ಅನ್ನೋ ಒಂದು ಊರು ಸಿಗುತ್ತೆ. ಅಲ್ಲಿ ನಮಗೆ ಡ್ರಿಪ್ ಐಟಮ್ ಹೇಗೋ ಎಲ್ಲ ಸಿಗುತ್ತೆ ನಮಗೆ. ಅಂದರೆ ಇನ್ಲೈನ್ ಪೈಪ್ ಆಗಿರ್ಬೋದು, ಪ್ಲೇನ್ ಪೈಪ್ ಆಗಿರ್ಬೋದು, ಮತ್ತು ಓಸ್ ಪೈಪ್ ಆಗಿರ್ಬೋದು, ಮಲ್ಚಿಂಗ್ ಪೇಪರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಹಿಂಗೆ ಸ್ಟ್ರೈಟಾಗಿ ಹೋದರೆ ಮೆಡ್ರಾಸು, ಈ ಕಡೆ ಹಿಂದಕ್ಕೆ ಹೋದರೆ ಬಾಂಬೆ, ಇಷ್ಟು ಈ ರೋಡ್ ಸಿಗುತ್ತೆ ನಮಗೆ. ಇದೇ ರೋಡು ಅಂದರೆ ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಬಂದು ಟೊಮೊಟೊ ಮಾರ್ಕೆಟು ನಮಗೆ ಸಿಗೋದು. ಹಿಂಗೆ ಸ್ಟ್ರೈಟಾಗಿ ಹೋದರೆ ಬಂದು ಮೆಡ್ರಾಸ್ ರೋಡ್ ಸಿಗುತ್ತೆ ನಮಗೆ. ಸುಮಾರು ಇಲ್ಲಿಂದ ಬಂದು ಒಂದು 300 ಕಿಲೋಮೀಟ್ರ್ ಆಗುತ್ತೆ ಮೆಡ್ರಾಸು. ಆಲ್ರೆಡಿ ನಾವು ನೋಡಿದ್ದೀವಿ ಮೆಡ್ರಾಸ್ ಮಾರ್ಕೆಟ್ನ. ನೀವು ಕೂಡ ನೋಡಿದರೆ, ಸಾರಿ ಕೆಮ್ಮಂಬಿಡ್ದು, ನೀವು ಕೂಡ ನೋಡಿದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ಒಂದು ಕೆರೆ ಸಿಗುತ್ತೆ, ಈ ಕೆರೆನಲ್ಲಿ ಹೋಗಿ ನಾವು ಲೆಫ್ಟ್ ತಗೋಬೇಕು. ನೋಡಿ ಬೋರ್ಡು ಕೂಡ ಹಾಕಿದ್ದಾರೆ, ಓದ್ಕೊಂಡಂಗಿದ್ರೆ ಓದ್ಕೊಬಿಡ್ರಿ. ಗಾಡಿ ಕೂಡ ಸ್ಲೋ ಮಾಡ್ತೀನಿ. ನೋಡಿ ಚೆನ್ನೈ ಬಂದು, ಸಾರಿ ನಾನು ತಪ್ಪು ಹೇಳಿದ್ದೀನಿ, ಇಲ್ಲಿಂದ ಬಂದು ಚೆನ್ನೈ 666 ಕಿಲೋಮೀಟ್ರು, ತಿರುಪತಿ ಬಂದು 186, ಟಂಕ್ಮಾ ಬಂದು ಇನ್ನು 16 ಮೀಟರ್ ಏನೋ ಇದೆ. ನೋಡಿ ಇಲ್ಲಿ ಸೆಂಟ್ರಾಗ ಒಂದು ಸೇತುವೆ ಸಿಗುತ್ತೆ, ಇದೇ ನಮಗೆ ಚೆನ್ನಾಗಿ ಗುರುತು ಸಿಗೋದು. ಯಾಕಂದರೆ ಹೈವೇನಲ್ಲಿ ಹೋಗೋವಾಗ ನಿಮಗೆ ಗೊತ್ತಲ್ಲ, ಯಾವ ಊರು ಏನು ಎತ್ತ ಏನು ನೋಡಲ್ಲ ನಾವು ಹೋಗೋ ಸ್ಪೀಡ್ಗೆ. ಕೋಲಾರ್ಗೆ ಬಂದು ಆಲ್ರೆಡಿ ನಾನು ವ್ಲಾಗ್ನ ಶುರು ಮಾಡಿದ್ದು. ನೋಡಿ ಇದೊಂದು ಫ್ಲೇವರು ಚೆನ್ನಾಗಿ ಅರ್ಥ, ನಾವು ಓಡಾಡೋ ಒಂದು, ಅಂದರೆ ಜನರು ಓಡಾಡೋ ಒಂದು ಫ್ಲೇವರ್ ನಾವು ಚೆನ್ನಾಗಿ ಗುರ್ತಿಕ್ಕೋಬೇಕು. ಎಲ್ಲ ಕಾರುಗಳು, ಟೆಂಪೋಗಳು, ಇನ್ನೊಂದು ಲಾರಿಗಳು ಎಲ್ಲ ಸ್ಪೀಡಾಗಿ ಹೋಗ್ತಾ ಇದೆ. ನಾನೇ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ವ್ಲಾಗ್ ಮಾಡ್ಕೊಂತು. ಇಷ್ಟೊತ್ತು ಸುಮಾರು ಒಂದು 30 ಕಿಲೋಮೀಟ್ರ್ ನಾಯಿಗೆ ವಾಂಚ್ದಂಗೆ ವಾಂಚ್ದೆ ಗಾಡಿನ. ಇವಾಗ ಬಂದು ಆಲ್ಮೋಸ್ಟು ವೀಡಿಯೋ ಮಾಡ್ಬೇಕಂತ ಸ್ಲೋ ಮಾಡಿದ್ದೀನಿ ಅಷ್ಟೇ. Okay okay okay.
ಇನ್ನೇನು ಹೋಗ್ತಾ ಇದ್ದೀವಿ ಆಲ್ಮೋಸ್ಟು. ಇನ್ನೇನು ಫ್ಯಾಕ್ಟ್ರಿ ಸಿಕ್ಕೇ ಬಿಡುತ್ತೆ ನಮಗೆ ಕೋಲಾರ ಬಿಟ್ಟರು ಅಷ್ಟು ಮುಂದಕ್ಕೆ ಬಂದರೆ. ಓಕೆ, ಟಂಗ್ಮಾಗ್ ಹೋದ್ಮೇಲೆ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಹಿಂದೆನೇ ಬರ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಟಂಕ್ಮಾಂಗ್ ಬಂದಿದ್ದಾಯ್ತು. ಏನಂದರೆ ಈ ಕಡೆ ಹೋದರೆ ಮೆಡ್ರಾಸು, ಈ ಕಡೆ ಹೋದರೆ ಬಾಂಬೆ, ಎರಡು ಕೂಡ ನಮಗೆ ಸಿಗುತ್ತೆ. ನಮ್ಗೆ ಬೇಕಾಗಿರೋದು ಟಂಕ್ಮಾ ಮಾತ್ರ. ಏನಂದರೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಅವರೇನು ಯಾವುದೇ ರೀತಿಯಾಗಿ ನನಗೇನು ದುಡ್ಡು ಕೊಟ್ಟಿಲ್ಲ ಅಂಗಡಿಯವರು. ನಮ್ಮ ರೈತರಿಗೆ ಯೂಸ್ಫುಲ್ ಆಗಲಿ, ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ಒಂದು ವ್ಲಾಗ್ನ ಮಾಡ್ತಾ ಇರೋದು ಅಷ್ಟೇ. ಓಕೆ, ಇನ್ನೇನು ಟಂಕ್ಮಾಗ್ ಬಂದಿದ್ದಾಯ್ತು. ನೆಕ್ಸ್ಟ್ ಅಂಗಡಿ ಕೂಡ ತೋರಿಸ್ತೀನಿ. ಅಂದರೆ ನಾನು ಪರ್ಮನೆಂಟ್ ಅಂಗಡಿ ಅಂತ ಹೇಳಿದ್ರೆ MR ಅಂತ ಆ ಒಂದು ಅಂಗಡಿಗೆ ಹೋಗಿ ನಾನು ತಗೊಂಡು ಹೋಗೋಕ್ಕೆ ಬಂದಿದ್ದೀನಿ. ಅದೇ ನಂದು ಪರ್ಮನೆಂಟ್ ಅಂಗಡಿ. ಅದೊಂದೇ ಅಂಗಡಿ ಅಲ್ಲ, ಸಿಕ್ಕಾಪಟ್ಟೆ ಒಂದು ಅಂಗಡಿಗಳಂತೂ ಇಲ್ಲಿ ಇದ್ದಾವೆ. ಪ್ರತಿಯೊಂದು ಕೂಡ ಇವಾಗ ಯಾವ ಅಂಗಡಿನಲ್ಲಿ ತಗೊತೀನಿ ಅದು ಕೂಡ ತೋರಿಸ್ತೀನಿ. ಬನ್ನಿ, ಇನ್ನು ಮುಂದಕ್ಕೆ ಹೋಗೋಣ. ಓಕೆ, ನೆಕ್ಸ್ಟ್ ಬಂದು ಟಂಕ್ಮಾ ಬರೋದು ನಮಗೆ. ಈ ಕಡೆ ಫ್ಲೇವರ್ ಮೇಲೆ ಹೋದರೆ ಮೆಡ್ರಾಸ್ ಸಿಗುತ್ತೆ ನಮಗೆ. ಮೆಡ್ರಾಸ್ ಏನು ಬೇಕಾಗಿಲ್ಲ, ನಾವು ಹೋಗೋ ಅವಶ್ಯಕತೆ ಇಲ್ಲ ಇವಾಗ. ಇವಾಗ ಏನಂದರೆ ಟಂಕ್ಮಾಂಗ್ ಬಂದಿದ್ದೀನಿ. ಇಲ್ಲೊಂದು ಸರ್ವಿಸ್ ರೋಡ್ ಸಿಗುತ್ತೆ ನಮಗೆ. ಈ ಒಂದು ಸರ್ವಿಸ್ ರೋಡಲ್ಲೇ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಲೆಫ್ಟ್ ತಗೊಬೇಕು ನಾನು. ಅಂದರೆ ಇಲ್ಲಿ ಲೆಫ್ಟ್ ತಗೊಬೇಕು. ಇಲ್ಲಿ ಬಂದು ಫುಲ್ಲು ಇಂಡಸ್ಟ್ರಿಯಲ್ ಏರಿಯಾ ಬಂದು ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಈ ಕಡೆ ಬಂದು ನೆಕ್ಸ್ಟು ಇಲ್ಲೆಲ್ಲ ಸಿಗೋದೇನಂತ ಹೇಳಿದ್ರೆ ಡ್ರಿಪ್ ಐಟಮು, ಮತ್ತು PUC ಪೈಪುಗಳು, ಮತ್ತು ಓಸ್ ಪೈಪುಗಳು, ಇನ್ಲೈನು ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ ನೋಡಿ. ಓಸ್ ಪೈಪೆಲ್ಲ ಅಂದರೆ ನೆಲದಲ್ಲಿ ಹಾಕೋ ಒಂದು ಓಸ್ ಪೈಪು, ಬೋರ್ ಮೋಟ್ರಲ್ಲಿ ಇಳಿಸೋ ಓಸ್ ಪೈಪೆಲ್ಲ, ನೆಲದಾಗ ಹಾಕೋ ಓಸ್ ಪೈಪೆಲ್ಲ ನಮಗೆ ಇಲ್ಲಿ ಸಿಗುತ್ತೆ. ನಾನು ಪರ್ಮನೆಂಟ್ ಅಂಗಡಿ ಅಂತ ಹೇಳಿದ್ರೆ MR ಅಂತ. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ನಾನು. ನೋಡಿ, ಇಲ್ಲೆಲ್ಲ ನಮಗೆ ಡ್ರಮ್ಮು, ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲ ಪ್ರತಿಯೊಂದು ಕೂಡ ಸಿಗುತ್ತೆ ನೋಡಿ. ಇದೇ ಅಂಗಡಿ ನಾನು ತಗೊಳೋದು. ಇವಾಗ ನೆಕ್ಸ್ಟ್ ಬಂದು ಇಲ್ಲಿ ಹಾಕಿದ್ದೀನಿ ಗಾಡಿ. ನೋಡಿ, ಎಲ್ಲ ಸಿಗುತ್ತೆ ಇಲ್ಲಿ. ಓಕೆ, ನಿಮಗೂ ಕೂಡ ಬಂದರೆ, ನಿಮಗೂ ಕೂಡ ಬೇಕಾದರೆ ಇಲ್ಲಿ ಬಂದು ತಗೊಳ್ಳಿ. ಚೀಪಾಗಿ ಬೆಸ್ಟ್ ಅಂಗಡಿ ಸಿಗುತ್ತೆ. ಸುಮ್ಮನೆ ಹಾರ್ಡ್ವೇರ್ ಅಂಗಡಿಗೆ ಒಂದು ರೋಲ್ ಮೇಲೆ 500-600 ಕೊಡೋ ಬದಲು ಇಲ್ಲಿ ಚೀಪಾಗಿ ಸಿಗುತ್ತೆ ನಮಗೆ. ಓಕೆ ಫ್ರೆಂಡ್ಸ್, ನನಗೆ ಬೇಕಾಗಿದ್ದು ಸುಮಾರು ಒಂದು 6 ರೋಲ್ ಪೈಪು. ಈಗ ಸದ್ಯಕ್ಕೆ ಬಂದು ಒಂದು 3 ಹಾಕೊಂಡೋಗಿದ್ದೀನಿ. ಏನಂದರೆ ನನ್ನ ಗಾಡಿ ಮೇಲೆ ಹಿಡಿಯೋದೇ ಇಷ್ಟು. ಈಗ ಹಾಕೊಂಡು ನೆಕ್ಸ್ಟು ನಮ್ಮ ಊರಿಗೆ ಹೋಗಬೇಕು. ನೆಕ್ಸ್ಟು ಇನ್ನೊಂದು 30 ಕಿಲೋಮೀಟ್ರ್ ಜರ್ನಿ ಮಾಡಬೇಕು. ಅಂದರೆ ಹೋಗೋದು ಒಂದು 100 ರೂಪಾಯಿ ಪೆಟ್ರೋಲು. ಆದರೆ ನಮ್ಮ ಅಂಗಡಿನಲ್ಲಿ ತಗೊಂಡೋಗೋದ್ರೆ ಒಂದು ರೋಲ್ ಮೇಲೆ 500-600 ರೂಪಾಯಿ ಜಾಸ್ತಿ ಬರುತ್ತೆ ನಮ್ಮೂರಲ್ಲಿ. ಅದಕ್ಕೋಸ್ಕರ ಈ ಒಂದು ಕೋಲಾರ ಪಕ್ಕದಲ್ಲಿ ಇರೋ ಒಂದು ಟಂಕ್ಮಾಗೆ ನಾವು ಬರ್ತೀವಿ ತಗೊಂಡೋಗೋಕ್ಕೆ. ಪ್ರತಿ ವರ್ಷವೂ ಕೂಡ ನಾನು ಅಷ್ಟೇ, ಪ್ರತಿಯೊಂದು ಬೆಳೆಗೂ ಇನ್ಲೈನ್ ಆಗಿರ್ಬೋದು ಮತ್ತು ಪ್ಲೇನ್ ಪೈಪ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾನು ಇಲ್ಲೇ ಬರೋದು. ನಿಮಗೂ ಕೂಡ ಏನಾದರೂ ಆ ಥರ ಇದೆ, ದಯವಿಟ್ಟು ಬನ್ನಿ.
ಓಕೆ ಫ್ರೆಂಡ್ಸ್, ಈಗ ಡ್ರಿಪ್ ತಗೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಊಟದ ಟೈಮ್ ಬೇರೆ ಆಗಿದೆ. ಇವಾಗ ಸಿಪಿ ಮತ್ತು ಶೇರ್ವಾ ಮತ್ತು ಆಮ್ಲೆಟು ಇವೆಲ್ಲ ತಿನ್ಕೊಂಡು ನೆಕ್ಸ್ಟು ಊರ ಕಡೆ ಹೊರಡೋಣ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ.